ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಇವತ್ತು ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಹಳ್ಳಿ ಮದ್ದು ಕಾರ್ಯಕ್ರಮದಲ್ಲಿ ನಿಮ್ಗೆ ಇವತ್ತು ಹೇಳ್ಕೊಡಕ್ಕೆ ಹೊರಟಿರೋ ವಿಚಾರ ಫೇಸ್ ಪ್ಯಾಕ್. ಎಲ್ರಿಗೂ ಇದೊಂದು ಭಾಳ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ಬಳಸ್ತಾ ಇರುವಂತಹ ಕಾಸ್ಮೆಟಿಕ್ಸ್, ಬ್ಯೂಟಿ ಕಾಸ್ಮೆಟಿಕ್ಸಿಂದ ಸ್ಕಿನ್ ಏನಾಗತ್ತೆ, ಸುಕ್ಕಾಗತ್ತೆ ಅಥವಾ ಡ್ರೈ ಆಗತ್ತೆ. ಇದನ್ನ ನಾವು ಬಿಟ್ಬಿಟ್ಟು ನೈಜವಾಗಿ ಆ ಒಂದು ತ್ವಚೆಯನ್ನ, ಮುಖದ ತ್ವಚೆಯನ್ನ ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋದು. ಇದಕ್ಕೆ ಬೇಕಾಗಿರುವಂಥ ಮುಖ್ಯ ಪದಾರ್ಥ ಈಗ ಸಿಗ್ತಾ ಇದೆ. ಏನು? ಕಲ್ಲಂಗಡಿ ಹಣ್ಣು. ಮತ್ತೆ ಮನೆಯಲ್ಲಿ ಅಕ್ಕಿ ಇರುತ್ತೆ, ಎಲ್ರಿಗೂ ಅಕ್ಕಿ ಗೊತ್ತಿದೆ. ಜೊತೆಗೆ ಬಟಾಣೆ ಕಾಳು. ಬಟಾಣೆ ಕಾಳಲ್ಲಿ ಹಸಿರು ಕಲರ್ದು ಬೇಡ, ಬಿಳಿ ಬಟಾಣೆ. ಯಾಕಂದ್ರೆ ಹಸಿರು ಕಲರ್ ಬಟಾಣೆಗೆ ಕಲರ್ ಹಾಕ್ತಾ ಇದ್ದಾರೆ. ಅದನ್ನ ನಾವು ಹೊಟ್ಟೆಗೆ ಸೇವನೆ ಮಾಡೋದಿರ್ಬೋದು, ಅಥವಾ ಈ ನಮ್ಮ ತ್ವಚೆಯನ್ನ ಕಾಪಾಡ್ಕೊಳ್ಳಿಕ್ಕೆ ಮ ಕೆಲವೊಂದು ಮದ್ದುಗಳನ್ನ ತಯಾರು ಮಾಡ್ಕೊಳ್ಳೋದಿರ್ಬೋದು. ಇವೆರಡಕ್ಕೂ ಅದು ಹಾನಿಕಾರಕ. ಹಾಗಾಗಿ ಬಿಳಿ ಬಟಾಣೆ, ಒಣಗಿದ ಬಿಳಿ ಬಟಾಣೆ ಮತ್ತೆ ಅಕ್ಕಿ. ಅಕ್ಕಿಯಲ್ಲಿ ಎರಡು ಮೂರು ತರ ಸಿಗುತ್ತಲ್ವಾ ನಿಮ್ಗೆ, ಅನ್ನಕ್ಕೆ ಬಳಸುವಂಥದ್ದು, ಮತ್ತೆ ದಪ್ಪಕ್ಕಿ, ಮತ್ತೆ ಇಡ್ಲಿ ಅಕ್ಕಿ, ಮತ್ತೆ ರೊಟ್ಟಿಗಕ್ಕಿ ಅಂತ ತಗೊಳ್ತೀರಲ್ಲ, ಇದ್ರಲ್ಲಿ ದಪ್ಪ ಅಕ್ಕಿಯನ್ನ ಬಳಸಬೇಕು. ಅನ್ನಕ್ಕೆ ಬಳಸೋದು ಅಲ್ಲ, ನಾವು ರೆಗ್ಯುಲರ್ ಅಡಿಗೆಗೆ ಉಪಯೋಗ್ತೀವಲ್ಲ ಅದಲ್ಲ, ದಪ್ಪಕ್ಕಿ. ಒಂದು ಕಲ್ಲಂಗಡಿ ಹಣ್ಣನ್ನ ತಗೊಂಡು ಅದಕ್ಕೊಂದು ಚಿಕ್ಕದಾಗಿ ಹೋಲ್ ಮಾಡೋದು, ಚಂದ್ರಿಕೆ ಅಂತೀವಿ. ಚಿಕ್ಕದಾಗಿ ಹೋಲ್ ಮಾಡಿ ಆ ಪೀಸನ್ನ ತೆಗೆಯೋದು. ತೆಗೆದ್ಬಿಟ್ಟು ಅದ್ರೊಳಗಡೆ ನಿಧಾನವಾಗಿ ಒಂದು ಪಾವು, ಒಂದು ಪಾವಿನಷ್ಟು ಅಂದ್ರೆ ಕಾಲ್ ಕೆ ಜಿಯಷ್ಟು ಅಕ್ಕಿಯನ್ನ ನಿಧಾನವಾಗಿ ಅದ್ರೊಳಗಡೆ ತುಂಬಿಸೋದು. ಅದು ನಿಧಾ ತುಂಬಾ ನಿಧಾನವಾಗಿ ತುಂಬಿಸ್ಬೇಕು. ಯಾಕಂದ್ರೆ ಕಲ್ಲಂಗಡಿ ಹಣ್ಣು ತೆಗ್ದಿದ ತಕ್ಷಣ ನೀರ್ ನೀರ್ ಬಿಟ್ಕೊಳತ್ತೆ. ನೀವೇನಾದ್ರು ಜೋರಾಗಿ ಹಾಕಿದ್ರೆ ಅದ್ರ ರಸ ಎಲ್ಲ ಹೊರಗೆ ಬರುತ್ತಲ್ವಾ, ಅದ್ರ ರಸ ಹೊರಗೆ ಬರಬಾರ್ದು. ನಿಧಾನವಾಗಿ ಅಕ್ಕಿಯನ್ನ ತುಂಬಿಸ್ಬೇಕು. ತದನಂತರ ಬಿಳಿ ಒಣಗಿದ ಬಟಾಣೆ ಕಾಳುಗಳನ್ನ ಒಂದು ಕಾಲ್ ಕೆ ಜಿ ಅದ್ರೊಳಗಡೆ ತುಂಬಿಸ್ಬೇಕು. ತುಂಬಿಸಿ ನಿಧಾನ ಎಲ್ಲ ಒಳಗೆ ಹೋದ್ಮೇಲೆ ಅದ್ರದ್ದು ತೆಗ್ದಿರ್ತೀವಲ್ಲ ಪಾರ್ಟ್ ಪೋರ್ಷನ್ ಒಂದು ತೂತ ಮಾಡ್ಲಿಕ್ಕೆ, ಅದನ್ನ ಪುನಃ ಅದಕ್ಕೆ ಮುಚ್ಚಿಬಿಡೋದು, ಕವರ್ ಮಾಡೋದು. ಕವರ್ ಮಾಡಿ ಒಂದು ಒಳ್ಳೆಯ ಬಿಳಿ ಬಟ್ಟೆಯನ್ನ ಅದಕ್ಕೆ ಸುತ್ತಬಿಡೋದು. ಸುತ್ತಬಿಟ್ಟು ಎರಡು ದಿನ, ಅಂದ್ರೆ ಇವತ್ತು ನಾನು ಬೆಳಿಗ್ಗೆ ಮಾಡ್ತೀನಿ ಅಂದ್ರೆ ಇವತ್ತು ಬೆಳಿಗ್ಗಿಂದ ರಾತ್ರಿ ಬಿಟ್ಬಿಡ್ಬೇಕು. ಮತ್ತೆ ನಾಳೆ ಬೆಳಿಗ್ಗೆಯಿಂದ ಸಂಜೆಯ ತನಕ ಅದನ್ನ ಬಿಟ್ಬಿಡ್ಬೇಕು, ಟೂ ಡೇಸ್. ಅದನ್ನ ಹಾಗೆ ಒಂದ್ ಕಡೆ ನೆರಳಲ್ಲಿ ಇಟ್ಬಿಡೋದು. ಇಟ್ಟ ನಂತರ ಎರಡು ಮೂರನೆಯ ದಿನಕ್ಕೆ ಆ ಒಳಗಿಂದ ಎಲ್ಲ ಅದನ್ನ ವಾಪಸ್ ತೆಕ್ಕೊಳ್ಳೋದು. ಒಂದು ಒಳ್ಳೆ ದೊಡ್ಡ ಪಾತ್ರೆಯಲ್ಲಿ ಎಲ್ಲವನ್ನೂ ತೆಕ್ಕೊಳ್ಳೋದು. ಅದರ ಬೀಜದ, ಕಲ್ಲಂಗಡಿ ಹಣ್ಣಿನ ಬೀಜದ ಸಮೇತ ತೆಕ್ಕೊಂಡ್ಬಿಟ್ಟು ನೆರಳಲ್ಲಿ ಅದನ್ನ ಒಣಗಿಸೋದು. ಚೆನ್ನಾಗಿ ಒಂದು ಬಟ್ಟೆ ಹರವು ಹಾಕ್ಬಿಟ್ಟು ಅದ್ರ ಮೇಲೆ ಈ ಒಂದು ಬಟಾಣಿ ಮತ್ತು ಅಕ್ಕಿ, ಕಲ್ಲಂಗಡಿ ಹಣ್ಣಿನಲ್ಲಿ ನೆಂದ ಪದಾರ್ಥವನ್ನ ತೆಗೆದು ಚೆನ್ನಾಗಿ ಒಣಗಿಸ್ಬೇಕು ಮೂರರಿಂದ ನಾಲ್ಕು ದಿನ. ಅದ್ರ ಮೇಲೂ ಒಂದು ಬಟ್ಟೆ ಹಾಕಿರ್ಬೇಕು, ಯಾವುದೇ ಕಾರಣಕ್ಕೂ ಅದು ಧೂಳಿಗೆ ಕಾಂಟ್ಯಾಕ್ಟಿಗೆ ಬರಬಾರ್ದು. ನೀಟಾಗಿ ಶುಭ್ರವಾಗಿ ಒಣಗಿಸ್ಕೊಂಡು ಅದನ್ನ ನಯವಾದ ಪೌಡ್ರನ್ನ ಮಾಡಿಸೋವಂಥದ್ದು. ನೀವು ಮಿಕ್ಸಿ ಜಾರಲ್ಲಿ ಹಾಕ್ತಿರೋ ಅಥವಾ ಕುಟ್ತಿರೋ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಒಟ್ಟು ತುಂಬಾ ನಯವಾದ ಪೌಡ್ರನ್ನ ಮಾಡ್ಕೋಬೇಕು. ಪೌಡ್ರ್ ಆದ್ಮೇಲೆ ಅದನ್ನ ಸೋಸ್ಕೊಳ್ಳೋದು, ಅಂದ್ರೆ ಜರಡೆ ಹಾಕ್ಕೊಳ್ಳೋದು. ಯಾಕಂದ್ರೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ, ಬಟಾಣೆ ಸಿಪ್ಪೆಗಳು ಅದ್ರಲ್ಲಿ ಹಾಗೆ ಉಳ್ಕೊಂಡಿರತ್ತೆ. ಚೆನ್ನಾಗಿ ಜರಡೆ ಹಾಕ್ಕೊಂಡು ಒಂದು ಡಬ್ಬದಲ್ಲಿ ತುಂಬಿಸಿಟ್ಕೊಳ್ಳೋದು. ಇದು ಕೂಡ ನಿಮ್ಗೆ ಆರರಿಂದ ಒಂಬತ್ತು ತಿಂಗಳು ಉಪಯೋಗಕ್ಕೆ ಬರುತ್ತೆ. ಇದನ್ನ ನೀಟಾಗಿ ಒಣಗಿಸಿಟ್ಕೊಂಡು ಪುಡಿ ಮಾಡಿ ತುಂಬಿಸಿಟ್ಕೊಂಡ್ಬಿಟ್ಟು ಪ್ರತಿನಿತ್ಯ ರಾತ್ರಿ ಮಲಗುವ ಮೊದಲು ಬೇಕಿದ್ದಲ್ಲಿ ಹಾಲಿನಲ್ಲಿ ಕಲಸ್ಬಿಟ್ಟು ಹಚ್ಕೊಳ್ಳೋ ಅಂಥದ್ದು. ಡ್ರೈ ಸ್ಕಿನ್ ಯಾರಿಗಿರತ್ತೆ ಅವರು ಹಾಲಿನಲ್ಲಿ ಕಲ್ಸ್ಕೊಂಡು ಹಚ್ಕೊಳ್ಳೋ ಅಂಥದ್ದು. ಆಯಿಲ್ ಸ್ಕಿನ್ ಇರೋರು ನೀರಿನಲ್ಲಿ ಕಲಸ್ಕೊಂಡು ಹಚ್ಕೊಳ್ಳೋ ಅಂಥದ್ದು. ಈ ಪೇಸ್ಟ್ ಒಂದ್ರದ್ದು ಒಂದು ಇಡ್ಲಿ ಹಿಟ್ಟಿನ ಪೇಸ್ಟ್ ತರ, ಈಗ ಫೇಸ್ ಪ್ಯಾಕರೇ ಎಲ್ರಿಗೂ ಗೊತ್ತಿರುತ್ತೆ ನಮ್ಮ ಹೆಣ್ಮಕ್ಳಿಗಲ್ವಾ, ಆ ರೀತಿ ಮಾಡಿ ಹಚ್ಕೊಂಡ ನಂತರ ಯಾವುದೇ ಕಾರಣಕ್ಕೂ ಈ ತರ ಸ್ಟ್ರೈಟ್ ಇರ್ದಲೆ ಸ್ವಲ್ಪ ತಲೆಯನ್ನ ಹೀಗೆ ಮೇಲಕ್ಕೆ ಎತ್ಬಿಟ್ಟು ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳೋದು. ಅದು ಸ್ವಲ್ಪ ಒಣಗಕ್ಕೆ ಬಂತು, ಪೂರ್ತಿ ಒಣಗಕ್ಕೆ ಬಿಡಬಾರ್ದು. ಒಣಗಕ್ಕೆ ಬಂದಾಗ ಸ್ಕಿನ್ ಅನ್ನ ಎಳಿತಾ ಇರತ್ತೆ, ಟೈಟ್ನಿಂಗ್ ಆಗ್ತಾ ಇರತ್ತೆ. ಅದು ಅರೆ ಬರೆ ಹಸಿ ಇರುವಾಗ್ಲೇನೆ ಉಗುರು ಬೆಚ್ಚಿನ ನೀರಿನಲ್ಲಿ ಮುಖವನ್ನ ತೊಳ್ಕೊಳ್ಳುವಂಥದ್ದು. ಮುಖವನ್ನ ತೊಳ್ಕೊಂಡು ಒರೆಸ್ಕೊಳ್ಳುವಾಗ ಗಟ್ಟಿಯಾಗಿ ಒರೆಸ್ಕೋಬಾರ್ದು, ಮೃದುವಾದ ಟವಲಲ್ಲಿ ಪ್ರೆಸ್ ಮಾಡಿ ಆ, ನೀರನ್ನ ತೇವಾಂಶವನ್ನ ತೆಕ್ಕೊಳ್ಳುವಂಥದ್ದು. ಈ ತರ ಮಾಡೋದ್ರಿಂದ ನಿಮಗೆ ಒಂದು ಕಲೆ ಇರಬಹುದು, ಸ್ಕಾರ್ಸ್ ಅಂತೀವಿ ಅದಿರಬಹುದು, ಮತ್ತೆ ಸುಕ್ಕು ಸುಕ್ ಸುಕ್ ಸುಕ್ಕಾಗಿರುತ್ತೆ ಕೆಲವ್ರ ಸ್ಕಿನ್ನು ಅದಿರ್ಬಹುದು. ಎಲ್ಲವೂ ಉತ್ತಮವಾದ ಫಲಕಾರಿ ಫಲಿತಾಂಶ ಸಿಗತ್ತೆ. ಸ್ಕಿನ್ ಟೈಟ್ನಿಂಗ್ ತಗೊಳ್ಳೋದ್ರ ಜೊತೆಗೆ ಚೀಕ್ಸ್ ಶೈನಿಂಗ್ ತಗೊಳತ್ತೆ. ಎಷ್ಟು ಸುಲಭವಾಗಿದೆ ಅಲ್ವಾ ಇದೆಲ್ಲ. ನಾ ಏನಂದ್ರೆ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ನೀವು ಟೈಮನ್ನ ಹಾಕ್ಬೇಕು. ಆವಾಗ ನಿಮ್ಮ ಒಂದು ತ್ವಚೆ ನೋಡೋವರ ಕಣ್ಣಿಗೆ ಅದ್ಭುತವಾಗಿ ಕಾಣುತ್ತೆ. ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ತೆ.